ದ್ವಾಪರ ಯುಗ. ಕುಂತಿ ದೇವಿಯ ಸೇವೆಯಿಂದ ಸಂತೃಪ್ತರಾದ ದೂರ್ವಾಸರು ಅವಳಿಗೆ ಐದು ವರಗಳನ್ನು ಕೊಟ್ಟಿದ್ದರು. ಕುತೂಹಲ ತಡೆಯಲಾಗದೆ ಕುಂತಿ ಸೂರ್ಯದೇವನ ಸ್ಮರಣೆ ಮಾಡಿದ್ದಳು. ಅವಳ ತಪಸ್ಸಿಗೆ ಒಲಿದು ಸೂರ್ಯದೇವ ಅವಳಿಗೆ ವರದ ಪ್ರಕಾರವಾಗಿ ಒಂದು ದೈವಿಕ ಮಗುವನ್ನು ಕರುಣಿಸಿದ. ಆ ಮಗು ಸೂರ್ಯನಂತೆ ಪ್ರಕಾಶಮಾನವಾಗಿತ್ತು. ಆ ಮಗು ಹುಟ್ಟಿದಾಗ ಎಂಥವರನ್ನೂ ಬೆರಗಾಗಿಸುವ ಹಾಗಿತ್ತು. ಮಗುವಿನ ತಲೆಯಿಂದ ಕಾಲಿನವರೆಗೂ ಬಂಗಾರದಂತೆ ಹೊಳೆಯುತ್ತಿತ್ತು. ಆದರೆ ಈಗ ಕುಂತಿಗೆ ಯೋಚನೆ ಆರಂಭವಾಗಿತ್ತು. ಯಾಕೆಂದರೆ ಆಗ ಅವಳಿಗಿನ್ನೂ ಮದುವೆಯಾಗಿರಲಿಲ್ಲ. ಹಾಗಾಗಿ ಕುಂತಿ ಸಮಾಜದ ಭಯದಿಂದ ಆ ಮಗುವನ್ನು ಯಾರಿಗೂ ತೋರಿಸಲು ಧೈರ್ಯವಿಲ್ಲದೆ ತುಂಬಿದ ಹೃದಯದಿಂದ ಮಗುವನ್ನು ಒಂದು ಸಣ್ಣ ಪೆಟ್ಟಿಗೆಯಲ್ಲಿ ಇಟ್ಟು ನದಿಗೆ ಬಿಟ್ಟಳು. ನನ್ನ ಮಗನ ಭವಿಷ್ಯವನ್ನು ದೇವರೇ ನೋಡಿಕೊಳ್ಳಬೇಕು ಎಂದು ದೇವರನ್ನು ಪ್ರಾರ್ಥಿಸಿ ಮಗುವನ್ನು ನೀರಿನಲ್ಲಿ ತೇಲಿಬಿಟ್ಟಳು. ಅದೇ ನದಿಯು ಹರಿಯುತ್ತಾ ಸಾಗುವ ದಾರಿಯಲ್ಲಿ ಕೆಲವು ದೂರದಲ್ಲಿ ಸುತಪ ಎಂಬ ರಥಸಾರಥಿ ಮತ್ತು ಅವನ ಪತ್ನಿ ದರ್ಶಿನಿ ನದಿಗೆ ಹೋದಾಗ ಅವರು ಹರಿದು ಬಂದ ಪೆಟ್ಟಿಗೆಯೊಳಗೆ ಇರುವ ಮಗುವನ್ನು ಕಂಡರು. ಅವರು ತಮಗಾಗಿ ದೇವರು ಕರುಣಿಸಿದ ವರವೆಂದು ಭಾವಿಸಿ ಆ ಮಗುವನ್ನು ತಮ್ಮ ಮಗನಂತೆ ಪ್ರೀತಿಯಿಂದ ಸಾಕಿದರು. ಅವನಿಗೆ ಕರ್ಣ ಎಂಬ ನಾಮಕರಣ ಮಾಡಿದರು. ಕರ್ಣನ ಬಾಲ್ಯವೇ ಅಸಾಧಾರಣ. ಕರ್ಣ ಸದಾ ಶಸ್ತ್ರಾಭ್ಯಾಸವನ್ನು ಮಾಡುತ್ತಾ ಇದ್ದ. ಬಾಲ್ಯದಿಂದಲೇ ಅವನು ಶಕ್ತಿಶಾಲಿ, ನಿರ್ಭೀತಿಯುಳ್ಳವನು. ಆತನಿಗೆ ಧರ್ಮ, ದಾನ ಮತ್ತು ಶೂರತೆಯ ಬಗ್ಗೆ ಅಪಾರ ಆಸಕ್ತಿ. ಅವನ ಸಹಪಾಠಿಗಳು ಅವನ ಧೈರ್ಯ ನೋಡಿ ಬೆರಗಾಗುತ್ತಿದ್ದರು. ಆದರೆ ಕೆಲವರು ಅವನ ಮೂಲವನ್ನು ನೋಡಿ ಅವನನ್ನು ಸೂತಪುತ್ರ ಎಂದು ಕೀಳಾಗಿ ನೋಡುತ್ತಿದ್ದರು. ಅವನ ಶಕ್ತಿಯು ಎಲ್ಲರ ಗಮನ ಸೆಳೆಯಿತು. ಆದರೆ ಸಮಾಜ ಮಾತ್ರ ನೀನು ಸೂತನ ಮಗ ಎಂದು ಅವನನ್ನು ತಿರಸ್ಕರಿಸಿತು. ಈ ಮಾತುಗಳು ಅವನ ಹೃದಯದಲ್ಲಿ ಶಾಶ್ವತ ಗಾಯ ಮಾಡಿದವು. ಆದರೂ ಅವನು ದೈವೀ ಪ್ರಭಾವವಿದ್ದವನು. ಶಪಿತ ಬದುಕು ಏನೇ ಆಗಿದ್ದರೂ ಅವನು ಯಾವತ್ತೂ ಧರ್ಮವನ್ನು ಗೌರವಿಸುತ್ತಾ ಯಾರೇ ಕೇಳಿದರೂ ಸಹಾಯ ಮಾಡುವವನಾಗಿದ್ದ. ದಾನಶೀಲತೆಯ ಪ್ರತಿಮೆಯಾಗಿ ಪ್ರಸಿದ್ಧಿಯಾದ ಕರ್ಣ ತನ್ನ ಜೀವನವನ್ನು ಕೊಟ್ಟರೂ ಮಾತು ತಪ್ಪದವನಾಗಿದ್ದ. ಕರ್ಣನ ಬದುಕು ನಮಗೆ ಹಲವಾರು ಪಾಠ ಹೇಳುತ್ತದೆ. ಜನನ ಹೇಗೆ ಆಗಿರಲಿ, ವ್ಯಕ್ತಿತ್ವವೇ ಮಹತ್ವ. ಜನ ತಿರಸ್ಕಾರ ಮಾಡಿದರೂ ಆತನು ತಮ್ಮ ಶಕ್ತಿಯನ್ನು, ನಿಷ್ಠೆಯನ್ನು, ಮೌಲ್ಯಗಳನ್ನು ಬಿಡಲಿಲ್ಲ. ಅವನ ಜೀವನ ಒಂದು ಶಪಿತ ಕಥೆಯಷ್ಟೇ ಅಲ್ಲ, ಅದು ಒಬ್ಬ ಮಾನವನ ಆತ್ಮಬಲ, ತಾಳ್ಮೆ ಮತ್ತು ನಿಷ್ಠೆಯ ಕಥೆಯೂ ಹೌದು. ಇದು ಕೇವಲ ಆರಂಭ. ಮುಂದಿನ ಭಾಗಗಳಲ್ಲಿ ಕರ್ಣನ ಶಿಕ್ಷಣ, ಸ್ನೇಹ, ಶಾಪಗಳು ಮತ್ತು ಯುದ್ಧದ ಕತೆ ಮುಂತಾದವುಗಳನ್ನು ನೋಡೋಣ. ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.